ನಮಸ್ಕಾರ ಸ್ನೇಹಿತರೆ, welcome back to my channel. ನಮ್ಮ ವೀಕ್ಷಕರಲ್ಲಿ ಎಷ್ಟು ಜನ ಬಿಗ್ ಬಾಸ್ ಅನ್ನ ನೋಡ್ತಿರೋ ಇಲ್ಲೋ ಗೊತ್ತಿಲ್ಲ. ಮೊದಲನೇದಾಗಿ ನೀವು ಕೂಡ ಬಿಗ್ ಬಾಸ್ ವೀಕ್ಷಣೆಯನ್ನ, ಬಿಗ್ ಬಾಸ್ ಸೀಸನ್ 11 ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ರಾ ಅಥವಾ ಎಲ್ಲಾ ಸೀಸನ್ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ರೋ ಇಲ್ಲೋ ತಪ್ಪದೆ ಫಸ್ಟ್ ಕಮೆಂಟ್ ಮಾಡಿ. ಆಮೇಲೆ ಬಿಗ್ ಬಾಸ್ ಸೀಸನ್ 12 ಇನ್ನೇನು ಸದ್ಯದಲ್ಲೇ ಆರಂಭ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗಿ ಕೆಲವೊಂದು ಬದಲಾವಣೆಗಳನ್ನ ಈ ಬಿಗ್ ಬಾಸ್ ಸೀಸನ್ 12ರಲ್ಲಿ ನೀವು ನೋಡಬಹುದಾಗಿರುತ್ತೆ. ಹಾಗಾಗಿ ಏನೇನು ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇ ಬದಲಾವಣೆ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಸೆಟ್ ಇದೆಯಲ್ಲ, ಅದು ಸಂಪೂರ್ಣವಾಗಿ ಇವಾಗ ಬಿಗ್ ಬಾಸ್ ಸೆಟ್ ಅನ್ನ ಬದಲಾವಣೆ ಮಾಡಿದ್ದಾರೆ. ನಿಮಗೆ ಗೊತ್ತೇ ಇದೆ, ಬಿಗ್ ಬಾಸ್ ಈಗೇನು 11ರವರೆಗೂ ಸೀಸನ್ ನಡೆದಿತ್ತು, ಆ ಸೆಟ್ ಅನ್ನ ತೆಗೆದ್ಬಿಟ್ಟು ಇವಾಗ ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ ಹೊಸ ಸೆಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಹೊಸತನ ಬಿಗ್ ಬಾಸ್ ಅಲ್ಲಿ ಮೂಡಿದೆ, ಒಂದು ಹೊಸ ಜಾಗ, ಹೊಸ ನಿರ್ಮಾಣ ಆಗಿದೆ. ಕಳೆದ ಕೆಲವು ಸೀಸನ್ಗಳು ಸಹ ಅಲ್ಲೂ ನಡೆದಿತ್ತು. ಅದೇ ರೀತಿ ಈಗ ಹೊಸ ಸೆಟ್ ಬಿಗ್ ಬಾಸ್ ಸೀಸನ್ ಹೊಸ ಮನೆ ರೆಡಿಯಾಗಿದೆ. ಇದು ಒಂದು ಕಲರ್ಫುಲ್ ಆಗಿರುತ್ತೆ, ಹೊಸ ಡಿಸೈನ್ ನೋಡ್ಲಿಕ್ಕೆ ಜನರಿಗೂ ಕೂಡ ಒಂದು ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಅದರ ಜೊತೆಯಲ್ಲಿ ಈಗ ಬಿಗ್ ಬಾಸ್ ಸೀಸನ್ 11 ನೀವು ನೋಡಿದಿರಾ, 9:30 ಸ್ಟಾರ್ಟ್ ಆಗಿ ಹೆಚ್ಚು ಕಡಿಮೆ 11 ಗಂಟೆಗೆ ಮುಗೀತಾ ಇತ್ತು. ಇವಾಗ ಬಿಗ್ ಬಾಸ್ ಸೀಸನ್ 12 ಯಾವ ಸಮಯಕ್ಕೆ ಶುರುವಾಗುತ್ತೆ ಅಂತ ಹೇಳಿ ಅಧಿಕೃತವಾಗಿ ಬಿಗ್ ಬಾಸ್ ಕಡೆಯಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಆದ್ರೆ ಕೆಲವೊಂದು ಮೂಲಗಳ ಮಾಹಿತಿ ಪ್ರಕಾರ ಬಿಗ್ ಬಾಸ್ ಸೀಸನ್ 12 ಪ್ರತಿದಿನ ರಾತ್ರಿ 8 ಗಂಟೆಗೆ ಆರಂಭ ಆಗುತ್ತೆ ಅಂತ ಹೇಳಿ ಸುದ್ದಿ ಬರ್ತಾ ಇದೆ. ನೋಡೋಣ, ಚೆಕ್ ಮಾಡೋಣ, ಅಧಿಕೃತ ಮಾಹಿತಿ ಬಂದಿಲ್ಲ. ಹಾಗಾಗಿ ಇದೊಂದು 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೇದು. 11 ಗಂಟೆವರೆಗೂ ಬಿಗ್ ಬಾಸ್ ನ ವಾಚ್ ಮಾಡ್ತಾ ಇರೋ ವೀಕ್ಷಕರಿಗೆ ಮತ್ತೆ ಡಿಲೇ ಆಗೋದು, ಊಟದ ಸಮಯ ಕೂಡ ಬಂದಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಇದೊಂದು ಜನರಿಗೆ ಖುಷಿ ಕೊಡುವಂತ ವಿಚಾರಣೆ ಅಂತ ಹೇಳ್ಬೋದು. ಓಕೆ, ಈಗ KICCHA SUDEEP ಅವರು ಬಿಗ್ ಬಾಸ್ ನಡ್ಸ್ಕೊಡ್ಲಿಕ್ಕೆ ಈಗಾಗಲೇ ಮುಂದಿನ 4 ವರ್ಷಗಳ ಕಾಲ ಬಿಗ್ ಬಾಸ್ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿ ಆಂಕರ್ ಆಗಿ ಮಾಡ್ತೀನಿ ಅಂತ ಹೇಳಿ ಈಗ ಆಲ್ರೆಡಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಏನು ನೀವು ಗೊತ್ತಿರ್ಬೋದು, ಕಳೆದ ಬಾರಿ ಸಹ ಈಗ 11 ಸೀಸನ್ ನಡೀತಿರುವಾಗಲೇ ನೆಕ್ಸ್ಟ್ ನಾನು ಮಾಡ್ತಾ ಇಲ್ಲ ಅಂತ ಹೇಳಿ ಟ್ವೀಟ್ ಮಾಡಿದ್ರು. ಇದೊಂದು ಶಾಕಿಂಗ್ ಅಪ್ಡೇಟ್ ಆಗಿತ್ತು. ಬಟ್ ಆದ್ರೆ ಇವಾಗ ಒಪ್ಕೊಂಡು ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಇನ್ನು 4 ವರ್ಷಗಳ ಕಾಲ ಜನರ ಆಸೆ ಏನಿದೆ ಅದನ್ನ ಅರ್ಥ ಮಾಡಿಕೊಂಡು ಅವರೇ ಮುಂದುವರಿಸ್ತಾ ಇದ್ದಾರೆ. ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಆಮೇಲೆ ಯಾವಾಗ್ಲೂ ಬಿಗ್ ಬಾಸ್ ನಿಮಗೆ ರೆಗ್ಯುಲರ್ ಆಗಿ ನೋಡೋದಕ್ಕೆ ಹೋದ್ರೆ ಈಗ ದಿನಾಂಕ ಅಂತೂ ಫಿಕ್ಸ್ ಆಗಿದೆ, ಸೆಪ್ಟೆಂಬರ್ 28ನೇ ತಾರೀಕು ಭಾನುವಾರ ದಿನ ಬಿಗ್ ಬಾಸ್ ಸೀಸನ್ 12 ಆರಂಭ ಆಗಲಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಮುಖ್ಯವಾದ ಬದಲಾವಣೆ ಏನಪ್ಪಾ ಅಂದ್ರೆ, ಈಗ KICCHA SUDEEP ಅವರು ಸ್ವಲ್ಪ ಅಸಮಾಧಾನಗೊಂಡಿದ್ದು ಈ ಕಳೆದ ಕೆಲವು ಸೀಸನ್ಗಳಲ್ಲಿ ಗಮನಿಸಿದಾಗ 10 ಆಗಿರ್ಬೋದು, 11 ಆಗಿರ್ಬೋದು, ಎಲ್ಲ ಒಂದ್ ಕಡೆ ಕನ್ನಡಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಇದೆ. ಇಂಗ್ಲಿಷ್ ಭಾಷೆಯನ್ನ ಸ್ಪರ್ಧಿಗಳು ಮಾತನಾಡುವಾಗ ಅವರಿಗೆ ಎಚ್ಚರಿಕೆ ಕೊಡೋ ವಿಷಯದಲ್ಲಾಗ್ಬೋದು, ಅಥವಾ ಕನ್ನಡದ ಕೆಲವೊಂದು ಹಬ್ಬಗಳಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಆಚರಣೆಗಳನ್ನ ಬಿಗ್ ಬಾಸ್ ಮನೆಯಲ್ಲಿ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಮೊದಲೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು. ಕನ್ನಡಕ್ಕೆ ಸ್ವಲ್ಪ ಒತ್ತು ಕೊಡಬೇಕು ಅನ್ನೋ ಒಂದು ಕಿಚ್ಚ ಸುದೀಪ್ ಅವರ ಆಸೆಗೆ ಬಿಗ್ ಬಾಸ್ ಟೀಮ್ ಈಗ ಸ್ಪಂದಿಸಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಕನ್ನಡದ ಕಂಪು ಬಿಗ್ ಬಾಸ್ ಮನೆಯಲ್ಲಿ ಈ ಬಿಗ್ ಬಾಸ್ 12ರಲ್ಲಿ ನೀವು ನೋಡ್ಬೋದು ಅಂತ ಹೇಳಿ ಕಂಡು ಬರ್ತಾ ಇದೆ. ಖಂಡಿತವಾಗ್ಲೂ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಕೂಡ ಬಿಗ್ ಬಾಸ್ ನೋಡ್ತೀರಾ? ನಿಮ್ಮ ಫೇವ್ರೇಟ್ ಸೀಸನ್ ಯಾವ್ದಾಗಿತ್ತು? ಬಿಗ್ ಬಾಸ್ ಸೀಸನ್ 11 ಬಗ್ಗೆ ನಾವು ಸಾಕಷ್ಟು ಅಪ್ಡೇಟ್ಗಳನ್ನು ನಿರಂತರವಾಗಿ ಕೊಡ್ತಾ ಬಂದಿದ್ದೇವೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾರ್ಯಾರು ಬಿಗ್ ಬಾಸ್ಗೆ ಬರ್ಬೋದು ಅನ್ನೋ ಒಂದು ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಆ ಕುತೂಹಲ ಇದ್ರೆ ಕಮೆಂಟ್ ಮಾಡಿ. ನಿಮಗೂ ಕೂಡ ಆಸಕ್ತಿ ಇದ್ರೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇವರೇ ಬರ್ತಾರೆ ಅಂತ ಬಿಗ್ ಬಾಸ್ ನಮ್ಗೇನು ಒಂದು ಲೀಸ್ಟ್ ಕಳಿಸಿರಲ್ಲ. ಕೆಲವೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಹೆಸರು ಕೇಳಿ ಬರ್ತಾ ಇದೆ, ಅಂತವರ ಒಂದು ಪಟ್ಟಿಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಕೆಲಸ ಮಾಡ್ತೀನಿ. ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡ್ಲಿಕ್ಕೆ ಅಂತಾನೆ ಈ ಚಾನಲ್ ನಾನು ಮೀಸಲಾಗಿ ಇಟ್ಟಿದ್ದೇನೆ. ಹಾಗಾಗಿ ಯಾರು ಆಸಕ್ತರಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. Thank you so much for watching.